ನಮಸ್ಕಾರ ಎಲ್ರಿಗೂ. So welcome back to Shilpa's channel. So ಇವತ್ತಿಗೆ ಆರು ದಿನ ಆಯಿತು ಅಂತ ಅನಿಸುತ್ತೆ. ಪ್ರಾಬಬ್ಲಿ ನಾನು ಲಾಂಗ್ ವಿಡಿಯೋ ಮಾಡೇನೆ ಸಿಕ್ಸ್ ಡೇಸ್ ಆಗಿತ್ತು. ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ಟಿದ್ದೆ. ಆ್ಯಂಡ್ ಜೊತೆಗೆ ಹಾಂ ಸೊ ಆಮೇಲೆ ನಿಶ್ಚಲ್ಗೆ ಎಕ್ಸಾಮ್ಸ್ ನಡೀತಿದೆ. ಸೊ ನಿಶ್ಚಲ್ಗೆ ಎಕ್ಸಾಮ್ ಮುಗಿದ ತಕ್ಷಣವೇ ಅಚಿಂತ್ಯನ್ಗೆ ಎಕ್ಸಾಮ್ಸ್ ಇದೆ. ಸೊ ಎಲ್ಲ ಬ್ಯುಸಿಗಳಲ್ಲಿ ಸ್ವಲ್ಪ ಲಾಂಗ್ ವಿಡಿಯೋ ಮಾಡೋದಕ್ಕೆ ಕಷ್ಟ ಆಗ್ತಾಯಿತ್ತು. ಬಟ್ ಶಾರ್ಟ್ಸ್ ರೆಗ್ಯುಲರ್ ಆಗಿ ಅಪ್ಲೋಡ್ ಮಾಡ್ತಾ ಇದ್ದೆ ಬಾ. ಸೊ ಶಾರ್ಟ್ಸ್ ಅಪ್ಲೋಡ್ ಮಾಡ್ತಾ ಇದ್ದೆ, ಬಟ್ ಲಾಂಗ್ ಲೆಂತಿ ವಿಡಿಯೋಸ್ ಹಾಕೋಕ್ಕಾಗ್ತಾ ಇರಲಿಲ್ಲ. ಸೊ ಇವತ್ತು ಇವತ್ತು ಮತ್ತು ನಿನ್ನೆ ಏನೇನು ನಡೀತು, ಸೊ ಸ್ಯಾಟರ್ಡೆ ಆ್ಯಂಡ್ ಫ್ರೈಡೇ ಏನೇನು ನಡೀತು ಅನ್ನೋದನ್ನ ಇವತ್ತು ನನ್ನ ವ್ಲಾಗಲ್ಲಿ ಇರುತ್ತೆ. ಆ್ಯಂಡ್ ಇವತ್ತು ಒಂದು ಒಂದಷ್ಟು ಗೋಲ್ಡ್ ಕಾಯಿನ್ಸ್ ತೊಗೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ಪ್ರತಿ ಸಲ ನಾನು ತೊಗೊಳ್ತೀನಿ ಅಂತಂದರೆ ಏನು ನನ್ನ ಸ್ಯಾಲ್ರಿಯಲ್ಲಿ ಒಂದಷ್ಟು ಅಮೌಂಟ್ನ ನಾನು ಗೋಲ್ಡ್ ಕಾಯಿನ್ಸ್ ಅಥವಾ ಗೋಲ್ಡ್ ಅಂತ ತೊಗೊಳ್ತಾ ಇರ್ತೀನಿ. ಆ್ಯಂಡ್ ಜೊತೆಗೆ ಸಿಲ್ವರ್ ಕೂಡ ತೊಗೊಳೋದಿದೆ ಸ್ವಲ್ಪ, ಅಂದರೆ ಗಿಫ್ಟಿಂಗ್ ಪರ್ಪಸ್ಗೆ ಅದನ್ನು ಕೂಡ ತೊಗೊಳ್ಳೋಣ. ಸೊ ಹಾಗಾದರೆ ಬನ್ನಿ ನಾವು ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇನ್ನು ಶನಿವಾರ ರಾಯರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಮಠಕ್ಕೆ ಹೋಗಿದ್ವಿ. ತುಂಬಾ ಏನು ಹೇಳ್ತಾರೆ ಜನನೂ ಇದ್ದರು ಆ್ಯಂಡ್ ಅದ್ಭುತವಾಗಿ ಅಲಂಕಾರ ಮಾಡಿದರು. ಸಿ ಎಂಥವ್ರಿಗೂ ಕೂಡ ಅವತ್ತಿನ ದಿನ ದೇವರು ದೇವರ ಆಶೀರ್ವಾದ ಸಿಗಬೇಕಪ್ಪ, ದೇವರ ಏನಂತಾರೆ ಕೃಪೆಗೆ ಪಾತ್ರರಾಗಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಸೊ ಎಲ್ಲರೂ ಕೂಡ ಅಲ್ಲಿ ದೇವ್ರನ್ನ ನೋಡಬೇಕು, ದೇವ್ರ ಪ್ರಸಾದ ಸ್ವೀಕರಿಸಬೇಕು ಅಂತ ಇದ್ದಿದ್ದು ಅಂತ ಒಂದು ವಿಶೇಷ ದಿನ. ಸೊ ಅವತ್ತು ನೀವು ನೋಡ್ತಾ ಇರ್ಬೋದು. ಸೊ ರಾಯರಿಗೆ ತುಳಸಿ ತುಂಬ ಇಷ್ಟ. ಸೊ ತುಳಸಿ ಹಾರಗಳನ್ನು ಹಾಕಿರುವಂಥದ್ದಿರ್ಬೋದು. ನಮ್ಮ ಮನೇಲಿ ಎಲ್ಲರೂ ಕೂಡ ಹೋಗಿದ್ವಿ ನಾವು. ಆ್ಯಕ್ಚುಲಿ ನನಗೂ ಕೂಡ ಅವತ್ತು ರಜಾ ಆಯಿತು. ಸೊ ಸಂತೋಷ್ಗೂ ರಜಾ ಇದ್ದಿದ್ದರಿಂದ ಸೊ ಹೋಗಿದ್ವಿ. ಸೊ ನೋಡ್ತಾ ಇರ್ಬೋದು ನಿಶ್ಚಲ್ಲು ನಮ್ಮ ಕಾಸ್ಟ್ಯೂಮ್, ನಮ್ಮ ಟ್ರೆಡಿಷ್ನಲ್ ಕಾಸ್ಟ್ಯೂಮು ನಮ್ಮ ಕಡೆ ಯಾವ ರೀತಿ ಹಾಕ್ಕೊಳ್ತೀವಿ ಸೊ ಆ ಥರ ಹಾಕ್ಕೊಂಡು ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ರು ನನ್ನ ಮಕ್ಕಳು. ಅವ್ರಿಗೆ ಈ ಥರದನ್ನೆಲ್ಲ ಟ್ರೆಡಿಷ್ನಲ್ ಫಾಲೋ ಮಾಡಬೇಕು ಅನ್ನೋ ಆಸೆ ತುಂಬಾ. ಸೊ ಹಾಗಾಗಿ ಅವ್ರಿಗೆ ಆ ಥರ ಎಲ್ಲ ಹಾಕ್ಕೊಳ್ಳೋದಕ್ಕೂ ಇಷ್ಟ. ಸೊ ಹಾಗಾಗಿ ಅವರು ಕೂಡ ಹಾಕ್ಕೊಳ್ತಾರೆ. ಆ್ಯಂಡ್ ನಾವು ಅಲ್ಲಿ ದೇವರ ದರ್ಶನ ಆದ ನಂತರ ಪ್ರಸಾದ ಕೂಡ ನಮಗೆ ಸಿಗತ್ತೆ. ಸೊ ನಾವು ಏನಾದರೂ ದೇವ್ರಿಗೆ ಕೊಡಬೇಕು ಅಂತ ಇದ್ದರೆ ನಮ್ಮ ಕೈಲಾದಷ್ಟು ಏನಾದರೂ ಕೊಡಬೇಕಪ್ಪ, ಅಕ್ಕಿ, ಬೆಲ್ಲ, ಸೊ ಈ ಥರ ಬೇಳೆ ಏನು ಬೇಕಾದರೂ ನಾವಲ್ಲಿ ದೇವ್ರಿಗೆ ಸಮರ್ಪಣೆ ಮಾಡ್ಬೋದು. ಸೊ ನೋಡ್ಬೋದು ಎಲ್ಲ ಭಕ್ತಾದಿಗಳೆಲ್ಲನೂ ಊಟಕ್ಕೆ ಹೋಗಿರೋ ಅಂಥದ್ದು. ಸೊ ದೇವರ ಪ್ರಸಾದ ಅಂತಂದರೆ ಏನಂತಾರೆ, ಜನ ಕಾಯ್ತಾ ಇರ್ತಾರೆ, ಅಪ್ಪ ದೇವ್ರ ಪ್ರಸಾದ ಒಂದು ಚೂರು ಸಿಕ್ಕಲಿ ನಾವು ಭಾಗ್ಯವಂತರು ಅಂತ ಅಂತಾರೆ. ಸೊ ನಮ್ಗೆ ಅವತ್ತು ಆ ದಿನ ಆಗಿತ್ತು, ಭಾಗ್ಯವಂತರೇ ನಾವು. ಸೊ ಎಸ್, ಅಜ್ಜಿ ಬೆಂಗಳೂರಿಗೆ ಬಂದರು ಮೈಸೂರಿಂದ ಅಂತಂದರೆ ಗಿಫ್ಟ್ಗಳ ಸುರಿಮಳೆ, ದಿನಾ ಗಿಫ್ಟ್ಗಳು ಕೊಟ್ಟೇ ಕೊಡ್ತಾರೆ, ಅವ್ರು ಇರೋವರೆಗೂ ಗಿಫ್ಟ್ಗಳು ಕೊಡ್ತಾ ಇರ್ತಾರೆ. ಸೊ ಅಚಿಂತ್ಯ ಮುತ್ತು ಕೊಡೋದು ತುಂಬ ರೇರು, ಅದಕ್ಕೆ ಅಜ್ಜಿ ನೀನು ಮುತ್ತು ಕೊಟ್ಟರೆ ಗಿಫ್ಟ್ ಕೊಡ್ತೀನಿ ಅಂತ ಅಂತಾಯಿದ್ರು. ಸೊ ಹಾಗಾಗಿ ಅವ್ನು ಗಿಫ್ಟ್ ಕೈಯಲ್ಲಿ ನೋಡಿದ ಮೇಲೆ ಮುತ್ತು ಕೊಡ್ತಾ ಇದ್ದ. ಅಜ್ಜಿ ಯಾವಾಗಲೂ ಹಾಗೆ ಹೇಳ್ತಾ ಇರ್ತಾರೆ, ನೀನು ಮುತ್ತು ಕೊಟ್ಟರೆ ನಿಂಗೆ ದುಡ್ಡು ಕೊಡ್ತೀನಿ, ನೀನು ಮುತ್ತು ಕೊಟ್ಟರೆ ಗಿಫ್ಟ್ ಕೊಡ್ತೀನಿ, ಮುತ್ತು ಕೊಟ್ಟರೆ ಅದು ಕೊಡಿಸ್ತೀನಿ ಅಂತ ಅಂತ ಇರ್ತಾರೆ. ಅಜ್ಜಿಗೆ ತುಂಬ ಇಷ್ಟ ಅಚಿಂತ್ಯನ ಹತ್ರ ಒಂದು ಮುತ್ತು ತೊಗೊಳಕ್ಕೆ. ಆದರೆ ಅವನು ಯಾರಿಗೂ ಮುತ್ತು ಕೊಡೋದೇ ಇಲ್ಲ, ಯಾರೋ ಕೆಲವ್ರಿಗೆ ಮಾತ್ರ ನಮ್ಮ ಚಿಕ್ಕಮ್ಮನಿಗೋ ಅಥವಾ ಅವ್ರ ಚಿಕ್ಕಮ್ಮನಿಗೋ, ಸೊ ಹೀಗೆ ಸೆಲೆಕ್ಟೆಡ್ ಹುಡ್ಕೊಂಡು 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 ಕೊಡ್ತಾನಷ್ಟೇ, ಅಷ್ಟು ಎಲ್ರಿಗೂ ಕೊಡೋದೇ ಇಲ್ಲ ಅಂತ ನಾನು. ನಿಶ್ಚಲ್ ಹಂಗಲ್ಲ, ನಿಶ್ಚಲ್ ಎಲ್ಲರ ಹತ್ರ ಕೂಡ ಚೆನ್ನಾಗಿರ್ತಾನೆ. ಆದರೆ ಅಚಿಂತ್ಯ ಸೆಲೆಕ್ಟೆಡ್ ಇವ್ರ ಹತ್ರನೇ ಚೆನ್ನಾಗಿರೋದು ಅನ್ನೋ ಥರ ಇರ್ತಾನೆ. ಸೆಸ್ ಆ ಪಾರ್ಸಲ್ ತೆಗಿಯೋದಕ್ಕೂ ಕೂಡ ಗಲಾಟೆ, ನಾನು ತೆಗಿಬೇಕು ನೀನು ತೆಗಿಬೇಕು ಅಂತ ನೋಡ್ತಾ ಇರ್ಬೋದು. ಸೊ ಅವ್ರಿಗೆ ಯಾವುದು ಬೇಕೋ ಅದೇ ಥರದ ಆಟ ಸಾಮಾನನ್ನೇ ತರಿಸ್ಬೇಕು. ಸೊ ನಮ್ಮ ಚಿಕ್ಕಮ್ಮ ಅದೇ ಥರದ್ದನ್ನು ನೆನ್ಪಿಟ್ಕೊಂಡು ಆರ್ಡ್ರ್ ಮಾಡಿ ದಿನ ಒಂದೊಂದು ಬಾಕ್ಸ್ನ ಓಪನ್ ಮಾಡಿಸ್ತಾಳೆ. ಇಲ್ಲ ಅಂತಂದರೆ ದಿನ ಬೇಕು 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 ಅಂತ ಅಳ್ತಾರೆ ಅಂದ್ಬಿಟ್ಟು ದಿನಕ್ಕೆ ಒಂದೊಂದು ಓಪನ್ ಮಾಡಿಸ್ತಾರೆ. ಸೊ ಈಗ ಸದ್ಯಕ್ಕೆ ನನ್ನ ಮಗ ಅಂತೂ ಮನೇಲಿ ಇರೋದೇ ಇಲ್ಲ. ಸೊ ಅಜ್ಜಿ ಜೊತೆನೇ ಇರ್ತಾನೆ, ಅಜ್ಜಿ, ಮಾವ, ಚಿಕ್ಕಮ್ಮ. ಸೊ ಇಷ್ಟು ಅವ್ನಿಗೇನಂತಾರೆ, ನಾನು ಬೆಂಗಳೂರಲ್ಲಿ ಇರೋದಕ್ಕೂ ಕೂಡ ರೆಡಿ ಇಲ್ಲ ಇತ್ತೀಚೆಗೆ, ನಾನು ಮೈಸೂರಿಗೆ ಹೊಟ್ಟೋಗ್ತೀನಿ, ಅಜ್ಜಿ ಜೊತೆನೇ ಇರ್ತೀನಿ ಅಂತ ಹೇಳೋಕ್ಕೆ ಶುರು ಮಾಡಿದ್ದಾನೆ. ಸೊ ನನಗೆ ನಮ್ಮಜ್ಜಿ ಸರ್ ನಮ್ಮಜ್ಜಿಗೆ ಅಂದರೆ ನನಗಿಂತ ಜಾಸ್ತಿ ಅವ್ರಿಗೆ ನಮ್ಮ ಅಜ್ಜಿ ಮೇಲೆ ತುಂಬ ಪ್ರೀತಿ. ಆಬ್ವಿಯಸ್ಲಿ ನಮ್ಮ ಅಜ್ಜಿಗೂ ಕೂಡ ತುಂಬ ನನ್ನ ಮಕ್ಕಳಂದರೆ ಪ್ರೀತಿ. ಆ್ಯಂಡ್ ಪ್ರತಿದಿನ ಅವ್ರನ್ನ ನೋಡೇ ನೋಡಬೇಕು, ಪ್ರತಿದಿನ ಅವ್ರನ್ನ ಮಾತಾಡಬೇಕು. ಇಲ್ಲ ಅಂತಂದರೆ ನಮ್ಮ ಅಜ್ಜಿ ಟೆನ್ಷನ್ ಕೇಳೋದೇ ಬೇಕಿಲ್ಲ. ಸೊ ಅವರು ಹೆದರ್ಕೊಂಡು ಬಿಡ್ತಾರೆ, ಯಾಕೆ ಮಾಡಲಿಲ್ಲ ಇವತ್ತು ಅನ್ನೋ ಥರ. ಸೊ ಹಾಗಾಗಿ ಎಷ್ಟೇ ಕೆಲಸ ಇದ್ದರೂ ಕೂಡ ನಾನೊಂದು ಫೋನ್ ಕಾಲ್ ಅಚಿಂತ್ಯ ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ ಅವ್ರಿಗೆ ತೋರಿಸಿ ಆಮೇಲೆ ನಾನು ಅವನ್ನ ಸ್ಕೂಲಿಗೆ ಕರ್ಕೊಂಡು ಹೋಗೋದು. ಎಸ್, ಎಲ್ಲರೂ ಹೇಳ್ತಾರೆ ಒಂದು ಒಳ್ಳೆ ಫ್ಯಾಮ್ಲಿ ಬೇಕು, ಇರಬೇಕು ಅಂತ ಇಷ್ಟಪಡ್ತಾರೆ. ಆದರೆ ಎಲ್ರಿಗೂ ಕೂಡ ಆ ಅದೃಷ್ಟ ಇರೋದಿಲ್ಲ. ಆದರೆ ನನಗೆ ಬಹುಶಃ ಆ ಅದೃಷ್ಟ ದೇವರು ಕೊಟ್ಟಿದ್ದಾನೆ ಅಂತ ಅನ್ಸುತ್ತೆ. I am very lucky to have a such a beautiful family and caring family ಅಂತ ಹೇಳ್ಬೋದು. ಎಸ್, ನನ್ನ ಹಸ್ಬೆಂಡ್ ಇರ್ಬೋದು, ನನ್ನ ಫ್ಯಾಮ್ಲಿ, ನನ್ನ ಮನೆಯವ್ರು ಇರ್ಬೋದು, ಎಲ್ಲರೂ ಕೂಡ, ನನ್ನ ಮಕ್ಕಳಿರ್ಬೋದು. ಸೊ ಹೀಗೆ ಎಲ್ಲರೂ ಕೂಡ ನನಗೆ ಏನಂತಾರೆ, ನನ್ನ ಅರ್ಥ ಮಾಡ್ಕೊಂಡಿದ್ದಾರೋ ಅಥವಾ ನನಗೆ ಒಳ್ಳೆ ಫ್ಯಾಮ್ಲಿ ಸಿಕ್ಕಿದೆ ಅಂತ ಹೇಳಿ ಕೂಡ ಹೇಳ್ಬೋದು. ಬೇಬಿಗೆ ಏನು ಬಂದಿದೆ?
Prize.
Prize master Achintya Santosh
Santosh Bharadwaj.
Santosh Bharadwaja. Okay, ಬೇಬಿಗೆ arranging the puzzles ಅಲ್ಲಿ ಬಂದಿದೆ. ಒಂದು ನಿಮಿಷ ಇರು, ಒಂದು ನಿಮಿಷ ಇರು ಮಮ್ಮ ನೋಡ್ಲಿ.
ಮಹಿ
ಅರೇಂಜಿಂಗ್ the puzzles ಅಲ್ಲಿ ಬಂದಿದೆ. ಓಕೆ, ಆಮೇಲೆ ಸ್ಟೋರಿ ಟೆಲ್ಲಿಂಗ್. ಯಾವ ಸ್ಟೋರಿ ಟೆಲ್ ಮಾಡ್ತು baby? Thirsty crow. Okay, wow, very good baby.
ಮೈ ಇದನ್ ತೆಗಿಬಾರ್ದು, ನೀರಲ್ಲಿ ಹಾಕಿದ್ರೆ ಇನ್ ಮುರಿದೋಗತ್ತೆ.
ಹೌದಾ? Okay baby, I love you. So ಇನ್ನೊಂದು ಖುಷಿ ಅಂತಂದರೆ ನನ್ನ ಮಗ ಟ್ರೋಫಿ ಸರ್ಟಿಫಿಕೇಟ್ ತಂದಿದ್ದು ಮತ್ತೊಂದು ದೊಡ್ಡ ಖುಷಿ ನನಗೆ. ಸೊ ಮಕ್ಕಳು ಏನೇ ಮಾಡಲಿ, ಏನೇ ಮಾಡದೇ ಇರಲಿ, ಅವ್ರಿಗೆ ಟ್ರೋಫಿ ಬರಲಿ ಬರದೇ ಇರಲಿ, ನಾವು ಅವ್ರನ್ನ ಪ್ರೋತ್ಸಾಹ ಮಾಡಬೇಕು. ಅದು ಒಂದಿದ್ದರೆ ಮಕ್ಕಳು ಏನು ಬೇಕಾದರೂ ಮಾಡ್ತಾರೆ. ಯಾವತ್ತೂ ಡಿಗ್ರೇಡ್ ಮಾಡಲೇಬಾರ್ದು ಆ್ಯಂಡ್ ಕಂಪ್ಯಾರಿಸನ್ ಅಂತೂ ಮಾಡಬಾರ್ದು. ಸೊ ಹಾಗಿದ್ದಾಗ ಖಂಡಿತವಾಗ್ಲೂ ಮಕ್ಕಳು ಎಲ್ಲವನ್ನು ಕೂಡ ಸಾಧಿಸ್ತಾರೆ. ಸೊ ಅದು ಮುಗಿಸ್ಕೊಂಡು ಸಾಯಂಕಾಲ ಆ್ಯಸ್ ಯೂಶುವಲ್ ನಾನು ನಮ್ಮ ಗೋಲ್ಡ್ ಅಂಗಡಿ ಅಂತಂದರೆ ನಾನು ರೆಗ್ಯುಲರ್ ಗೋಲ್ಡ್ ಅಂಗಡಿಗೆ ಅಂತ ಹೋದೆ. ರಿನೋವೇಷನ್ ನಡೀತಿದೆ. ಸೊ ಹಾಗಾಗಿ ಒಂದು ಸಣ್ಣ ಅಂಗಡಿಗೆ ಅವರು ಶಿಫ್ಟ್ ಮಾಡ್ಕೊಂಡಿದ್ದಾರೆ ಕೂಡ. ಸೊ ಇಲ್ಲಿ ಗಿಫ್ಟ್ ತೊಗೋಬೇಕು ಆ್ಯಂಡ್ ಜೊತೆಗೆ ನಾನು ಗೋಲ್ಡ್ ಕಾಯಿನ್ಸ್ ಆದಷ್ಟು ಪರ್ಚೇಸ್ ಮಾಡ್ತಾ ಇರ್ತೀನಿ. ಗೋಲ್ಡ್ ಕಾಯಿನು ತೊಗೊಳ್ಳೋಣ ಆ್ಯಂಡ್ ಸಿಲ್ವರ್ ಕೂಡ ತೊಗೋಬೇಕಾಗಿತ್ತು ಗಿಫ್ಟಿಂಗಿಗೆ. ಸೊ ಹಾಗೆ ಅಂತ ಹೋದೆ. ಸೊ ಅಲ್ಲಿ ನೋಡಿದ್ರೆ ಸ್ವಲ್ಪ ರೇಟ್ ಕೂಡ ಜಾಸ್ತಿ ಆಗಿತ್ತು, ಪ್ರೈಸೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ. ಸಿಲ್ವರ್ ಮತ್ತು ಗೋಲ್ಡು ಕೂಡ ಸೆವೆಂಟಿ ಫೈವ್ ಆಗಿದೆ ಅಂತ ಅಂದರು ಸಿಲ್ವರು. ನೋಡ್ತಾ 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 ತುಂಬಾ ಜಾಸ್ತಿ ಆಗ್ತಾಯಿದೆ ಸಿಲ್ವರ್ ಮತ್ತು ಗೋಲ್ಡು. ಸೊ ಯಾರು ಈ ಒಂದು ಗೋಲ್ಡನ್ನು ಅಥವಾ ಸಿಲ್ವರ್ದು ತುಂಬ ಹುಚ್ಚಿದೆಪ್ಪ ನಾವು ತೊಗೋಬೇಕು ಅಂತ ಅನ್ನೋರು ಸೇವಿಂಗ್ಸ್ ಅಂತ ನೀವು ಗೋಲ್ಡ್ ಕಾಯಿನ್ಸ್ನ ತೊಗೋಬೋದು, ಅಥವಾ ಸಿಲ್ವರ್ ಬಾರ್ಸ್ಗಳ ಥರ ಬರುತ್ತೆ ಅದನ್ನು ಕೂಡ ನೀವು ತೊಗೋಬೋದು, ಸೇವಿಂಗ್ ಮಾಡ್ಕೋಬೋದು. ಖಂಡಿತವಾಗ್ಲೂ ಅವೆಲ್ಲವೂ ಕೂಡ ಫ್ಯೂಚರಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಯೂಸ್ ಆಗೇ ಆಗುತ್ತೆ. ಸೊ ನನಗೆ ಆ್ಯಕ್ಚುಲಿ ಜುಮ್ಕಾಸ್ ತುಂಬ ಅಂದರೆ ತುಂಬ ಇಷ್ಟ. ನನ್ನ ಹತ್ರ ಒಂದು ದೊಡ್ಡ ಜುಮ್ಕಾ ಇದೆ, ಅದನ್ನೇ ಇನ್ನೂ ಹಾಕಿಲ್ಲ ನಾನು. ಆಗಲೇ ನಾನು ಪ್ಲ್ಯಾನ್ ಮಾಡ್ತಿದ್ದೆ ಇನ್ನೊಂದು ಜುಮ್ಕಾ ಬೇಕು ನನಗೆ ಅಂತ. ಅಲ್ಲಿ ನೋಡ್ತಾ ಇದ್ದೆ ಎಷ್ಟಾಗ್ಬೋದು ಅಂತೆಲ್ಲ ವಿಚಾರಿಸ್ತಾ ಇದ್ದೆ. ಆ್ಯಂಡ್ ಇಲ್ಲ ಹೊಸ ಹೊಸ ಕಲೆಕ್ಷನ್ಸ್ ಏನು ಬಂದಿತ್ತು ಸೊ ಅವೆಲ್ಲವನ್ನ ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಡಿಸೈನ್ಸು. ನಾನು ನನ್ನ ಮದುವೆ ಟೈಮಿಂದ ಇಲ್ಲೇ ತೊಗೊಳ್ತಾ ಇರೋದು. ಆ್ಯಂಡ್ ಜೊತೆಗೆ ಗಿಫ್ಟಿಂಗ್ ಪರ್ಪಸ್ ಅಂತ ಹೇಳ್ತಿದ್ದೆ, ಕಾಮಾಕ್ಷಿ ದೀಪ, ಬಟ್ಲು, ದೀಪಗಳು, ಆಮೇಲೆ ಚೊಂಬು ಥರದ್ದು, ಸೊ ಏನೇನೋ ಒಂದು ಸ್ವಲ್ಪ ಯೂನಿಕ್ ಆಗಿರೋ ಥರದ್ದೆಲ್ಲ ನೋಡ್ತಾ ಇದ್ದೆ. ಸೊ ದೀಪಗಳು ಚೆನ್ನಾಗಿತ್ತು, ಕಾಮಾಕ್ಷಿ ದೀಪನೂ ಕೂಡ ನೋಡಿದೆ. ಸೊ ನಾನು ಏನು ತೊಗೊಂಡೆ ಅನ್ನೋದು ನಿಮಗೆ ಸಸ್ಪೆನ್ಸ್, ಸೊ ಆ್ಯಸ್ ಲಾಸ್ಟಲ್ಲಿ ಕೂಡ ಹೇಳ್ತೀನಿ ನಾನು. ಸೊ ನೋಡ್ತಾ ಇರ್ಬೋದು, ತಟ್ಟೆ ಕೂಡ ನೋಡ್ತಾ ಇದ್ದೆ ಯಾವುದು ಚೆನ್ನಾಗಿರುತ್ತೆ ಯಾವುದು ಕೊಡೋಣ ಅಂತ. ಬಟ್ ಫೈನಲಿ ಸಂತೋಷ್ ಗಿಫ್ಟಿಂಗ್ ಯಾವುದು ಬೇಕು ಅಂತ ಪ್ರಿಫರ್ ಮಾಡ್ತಾರೋ ಅದನ್ನೇ ಕೊಡೋಣ ಅಂತ. ಸೊ ಇಲ್ಲಿ ದೊಡ್ಡದಿದೆಯಲ್ವ, ಸೊ ದೊಡ್ಡದನ್ನು ನೋಡ್ತಾ ಇದ್ವಿ. ಕಾಮಾಕ್ಷಿ ದೀಪ ಸ್ವಲ್ಪ ದೊಡ್ಡದೇ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಬಟ್ ತುಂಬ ಕೂಡ ಅದು ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು, ಫಿಫ್ಟಿ ಏಯ್ಟ್ ಅಂತ ಅನಿಸುತ್ತೆ. ಸೊ ನೀವು ಒಂದಕ್ಕಿಂತ ಒಂದಕ್ಕಿಂತ ಒಂದು ದೊಡ್ಡ ದೊಡ್ಡ ದೊಡ್ಡದು ಹಾಗೆ ತೋರಿಸ್ತಾ ಇದ್ದಾರೆ ನಿಮಗೆ. ನಿಮಗೆ ಯಾವ I mean ಚಿಕ್ಕದು ಬೇಕಾದರೆ ಚಿಕ್ಕದು ತೊಗೋಬೋದು ಅಂತ. ಸೊ ಇನ್ವೆಸ್ಟ್ ಮಾಡಬೇಕು ಅಂತ ಇರೋರು ಕಾಯಿನ್ಸ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು, ಬಾರ್ಸ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಸೊ ನಾನು ನಿಮ್ಗೆ ಹೇಳ್ತಾ ಇದ್ದೆ. ಸೊ ನೋಡಿ ಇಲ್ಲಿ ಕಾಯಿನ್ಸ್ನ ನಾನು ಆ್ಯಕ್ಚುಲಿ ಅದು ತೊಗೊಂಡೆ, ಅದಕ್ಕೆ ಅವ್ರು ಅಲ್ಲಿಟ್ಟಿದ್ರು. Because ನಾನು ಎಲ್ಲ ತೊಗೊಂಡಾದಮೇಲೆ ಕಾಯಿನ್ಸ್ನ ತೊಗೊಳ್ತೀನಿ, ಅಲ್ಲೇ ಇಡಿ ಅಂತ ಹೇಳ್ತಾ ಇದ್ದೆ. ಸೊ ಒಂದಷ್ಟು ಕಾಯಿನ್ಸ್ಗಳನ್ನೆಲ್ಲ ಕಲೆಕ್ಟ್ ಮಾಡ್ತಾ ಇರ್ತೀನಿ, ಸುಮ್ಮನೆ ಬೇಕಾಗಬಹುದು ಅನ್ನೋ ಒಂದು ಕಾರಣಕ್ಕೆ ಇಟ್ಕೊಂಡಿರ್ತೀನಿ ಅಷ್ಟೇ ನಾನು. ಸೊ ಇಲ್ಲಿ ಬ್ಯಾಂಗಲ್ಸ್ ಡಿಸೈನ್ಸ್ ಎಲ್ಲ ಹೊಸ ಹೊಸದು ಬಂದಿತ್ತು, ತುಂಬ ಇದೆ ಡಿಸೈನ್ಸು. ಬಟ್ ನಂಗೆ ಅವತ್ತು ಸ್ವಲ್ಪ ಕಡಿಮೆ ಟೈಮ್ ಇದ್ದಿದ್ದರಿಂದ ನನಗೆಲ್ಲನೂ ಕೂಡ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಜೊತೆಗೆ ತುಂಬ ಜನ ಕೂಡ ಬರ್ತಾ ಇರ್ತಾರೆ. ಸೊ ಹೋಪ್ ನಾನು ತೊಗೊಂಡಿದ್ದ ಕಾಯಿನ್ ಇದು. ನೀವು ಕೂಡ ಮನೇಲಿ ಮಕ್ಕಳಿದ್ರೆ ಸೇವಿಂಗ್ಸ್ನ ಆದಷ್ಟು ಮಾಡಿ. ಆ್ಯಂಡ್ ಇದಾಗಿತ್ತು ಇವತ್ತಿನ ನನ್ನ ಪುಟ್ಟ ವ್ಲಾಗ್. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.